padayatre ಮಾಡ್ತಾ ಇರೋದು ಆ ಬಂಡಿಗೆಟ್ಟು ಸರ್ಕಾರ ರಾಜೀನಾಮೆ ಕೊಡಲಿ ಅಂತ. ಆ ರಾಜೀನಾಮೆ ಕೊಡ್ತಾ ಇಲ್ಲ. ಅವ್ರ ಕಿಂಚಿತ್ತು ಮಾನ ಮರ್ಯಾದೆ ಇಲ್ಲ. ನಿಜಕ್ಕೂ ನಾವು padayatre ಅವರು ಎರಡು ಸಲ ಮಾಡಿದ್ರು, ನಾವು ಯಾವತ್ತೂ ಬೇಡ ಅಂತ ಹೇಳ ನಮ್ಮ ಸರ್ಕಾರ ಇದ್ದಾಗ. ಇವತ್ತು ನಾವು padayatre ಮಾಡ್ತೀವಿ ಅಂತ ಹೇಳಿದ ತಕ್ಷಣ ಅಲ್ಲದೆ ಸಭೆ ಸಮಾರಂಭ ಒಂದಿನ ಮುಂಚಿತ ಬಿಟ್ಟು ಸಭೆ ಸಮಾರಂಭ ಮಾಡ್ತಾರೆ ಅಂದರೆ ಅಂಥ ನಾಚಿಕೆಟ್ಟಂಥ ಬಂಡು ಸರ್ಕಾರ ಇನ್ನೊಂದಿಲ್ಲ. ಇಷ್ಟೆಲ್ಲ ಹಗರಣ ಕಣ್ಮುಂದೆ ಇದ್ರೂ ರಾಜೀನಾಮೆ ಕೊಡೋಕೆ ಇನ್ನೂ ಮುಂದೆ ತುಳಿತಾರೆ. ಯಾಕೆ ಸರ್ಕಾರ ಎಲ್ಲಿ ಡಿಸಲ್ ಆಯ್ತದೋ, ಸಿದ್ದರಾಮಯ್ಯ ಒಬ್ಬ ರಾಜೀನಾಮೆ ಕೊಟ್ಟರೆ ಸರ್ಕಾರ ಡಿಲ ಡಿಸಲ್ ಆಯ್ತದೇನೋ ಅಂತ ಭಯ ಡಿ ಕೆಗೆ ಕಾಡ್ತಾ ಇದೆ. ಈ ಡಿ ಕೆ ಹಗರಣ ಮುಚ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ನಾಟಕ ಆಡ್ತಾವ್ರೆ. ನಿಜಕ್ಕೂ ಇದು ಅವ್ರಿಗೆ ಶೋಭೆ ತರೋದಿಲ್ಲ. ಮುಂದಿನ ದಿನದಲ್ಲಿ ಸರ್ಕಾರ ಎಷ್ಟೋ ದಿನ ಇಲ್ಲ, ಇನ್ನೊಂದು ಆರು ತಿಂಗಳು ಹಿಂದೆ ಸ್ವ ದೇವೇಗೌಡ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಇನ್ನು ಆರು ತಿಂಗಳು ಸರ್ಕಾರ ಅಂತ. ಇನ್ನು ಆರು ತಿಂಗಳೊಳಗಡೆ ಸರ್ಕಾರ ಭಾಳ ಕಷ್ಟವಾಗಿದೆ. ಬೆಂಗಳೂರಿನ ಏನು ಉತ್ಸವದಲ್ಲಿ ನಮ್ಮ ನಾಯಕರುಗಳು ಮತ್ತು ಕಾರ್ಯಕರ್ತರು ಹುಮ್ಮಸ್ಸಿಂದ ಹೊರಟರು, ಇವತ್ತಿನ ತನಕ ನಾಲ್ಕು ದಿವಸ ಆದರೂ ಅದೇ ಹುಮ್ಮಸ್ಸಲ್ಲಿ ಎಲ್ಲರೂ ಕನ್ನಡಿಗರು ನಡೀತಾವ್ರೆ. ನಿಜಕ್ಕೂ ಇದಕ್ಕೊಂದು ಯಶಸ್ಸು ಸಿಗ್ತದೆ, ಈ ಹೋರಾಟಕ್ಕೆ ಒಳ್ಳೆ ಪ್ರತಿಫಲ ಸಿಗ್ತದೆ ಅಂತ ನಾನು.